ನಮಸ್ಕಾರ ಎಲ್ರಿಗೂ, ನಾನು ನಿರೂಪಕಿ ಶಮೀರಾ ಬೆಳುವಾಯಿ. ಒಂದು ವಿಶೇಷ ಸಂದರ್ಶನದಲ್ಲಿ ನಾನಿದ್ದೀನಿ. ಇವತ್ತು ನನ್ನ ಜೊತೆ ಇಬ್ಬರು ವಿಶೇಷ ಅತಿಥಿಗಳಿದ್ದಾರೆ. ಹಾಗಾಗಿ ಇವತ್ತು ಖಂಡಿತ ಡಬಲ್ ಧಮಾಕ. ಆದರೆ ಮೇ 1ನೇ ತಾರೀಕಿನಿಂದ ಡಬಲ್ ಧಮಾಕ ಅಲ್ಲ, ಟ್ರಿಪಲ್ ಧಮಾಕ. ಯಾಕಂತ ಹೇಳಿದ್ರೆ ನಿಮ್ಮ ಮುಂದೆ ಬರ್ತಾ ಇರೋದು ಹಿಟ್ the third case. ಈಗ ಟ್ರಿಪಲ್ ಧಮಾಕ ಅಂದಮೇಲೆ ಖಂಡಿತವಾಗಿ ಹಿಟ್ ಸಿನಿಮಾ ಟ್ರೈಲರ್ ರಿಲೀಸ್ ಆದಮೇಲೆ ಎಲ್ಲರೂ ಕೂಡ ಕಾಯ್ತಾ ಇದ್ವಿ, ಯಾವಾಗ ಥಿಯೇಟರ್ಗೆ ಹಿಟ್ ಮಾಡಿ ಸೂಪರ್ ಹಿಟ್ ಆಗುತ್ತೆ ಅಂತೇಳಿ. ಹಾಗಾಗಿ ನನ್ನ ಜೊತೆ ಇಬ್ಬರು ಅತಿಥಿಗಳಿದ್ದಾರೆ. ಮೊದಲಿಗೆ ಅವರನ್ನು welcome ಮಾಡೋಣ. ಮೊದಲನೇ ಅವರು ನಮ್ಮ ಅವರ ಸಿನಿಮಾ ಲಿಸ್ಟ್ಗಳನ್ನು ಹೇಳಿದ್ರೆ ಖಂಡಿತ ಟೈಮ್ ಸಾಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿರುವಂತಹ ಸೂಪರ್ ಸ್ಟಾರ್ ಇವರು. ಅದರಲ್ಲೂ ನಮ್ಮ ಕನ್ನಡದವರಿಗೆ ಅವರ ಸಿಂಪ್ಲಿಸಿಟಿಯಿಂದಾಗಿ ಮತ್ತಷ್ಟು ಆಪ್ತರಾದವರು. ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯ ಸಿಂಪಲ್, ಹಂಬಲ್, ನ್ಯಾಚುರಲ್ ಆಗಿರುವಂತಹ ನಮ್ಮೆಲ್ಲರ ಪ್ರೀತಿಯ ನ್ಯಾಚುರಲ್ ಸ್ಟಾರ್ nani ಸರ್, ನಮಸ್ಕಾರ.
Hi, hi, namaskara.
ಹೇಗಿದ್ದೀರಾ?
I'm very good, thank you. How are you?
Good sir, I am good.
Okay, you were saying such good things about me and she was laughing here sitting.
No, I was like, oh, very nice, very nice. Not like that, yeah.
Oh, like that? Oh, okay. We misunderstood then.
Actually she was appreciating you.
Yeah. No.
Okay, ಯಾರು ಅಪ್ರಿಷಿಯೇಟ್ ಮಾಡ್ತಿದ್ರು ಅಂತ ನಿಮಗೆ ಗೊತ್ತಾಗ್ಬೇಕಲ್ವಾ? ಇವರು ನಮ್ಮ ಕನ್ನಡದ ಹುಡುಗಿ. ಅವ್ರು ನಟಿಸಿದಂತಹ ಮೊದಲ ಸಿನಿಮಾದಲ್ಲೇ ನಮ್ಮೆಲ್ಲರ ಅಂದರೆ ಸಿನಿ ಪ್ರೇಮಿಗಳ ಮನಸ್ಸಿಗೆ ಲಗ್ಗೆ ಇಟ್ಟಂತಹ ಬೆಡಗಿ ಇವರು. ನಮ್ಮ KGFನ ರಾಕಿ ಭಾಯ್ನ ಪ್ರೀತಿ ಅರೀನಾ, ನಮ್ಮೆಲ್ಲರ ಪ್ರೀತಿಯ very talented gorgeous Srinidhi Shetty. ನಮಸ್ಕಾರ.
ನಮಸ್ಕಾರ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು
Yes, I'm okay.
ಚೆನ್ನಾಗಿದೆ, ನಾನು ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ? ಓಕೆ, ನಾನು
It's so nice to hear both of you talking Kannada. Yeah.
ಯಾ, ನಂಗೆ ತುಂಬ ಖುಷಿ ಆಗ್ತಾ ಇದೆ.
ಯಾಕೆ?
ನಿನ್ನೆಯಿಂದ ತೆಲುಗು ಮಾತಾಡ್ತಿದ್ವಲ್ಲ, ಇವತ್ತು ಫೈನಲಿ ನಾನು ಕನ್ನಡದಲ್ಲಿ ಮಾತಾಡ್ಬೋದು ಅಂತ.
I ask her to speak in Kannada on location and all that, she doesn't.
okay, ಯಾಕೆ ಮಾತಾಡಲ್ಲ?
ಏ, what is this?
<laughs> No, I asked
ನೀವೊಂದು ಎರಡು ಲೈನ್ ಮಾತಾಡಿದ್ರು ಅವ್ರು ಹೆಂಗೆ ಕ್ಯಾಚ್ ಮಾಡ್ಕೋತಾರೆ ನೋಡಿ.
ಏ ಇಲ್ಲ ಇಲ್ಲ, ಅವ್ರು ನನ್ನ ಮೇಲೆಲ್ಲ ಹಾಕ್ತಾ ಇದ್ದಾರೆ.
her to teach me also, but she didn't.
ನಾನು ಕನ್ನಡದಲ್ಲಿ ಮಾತಾಡ್ತಿದ್ದೆ, ಅವ್ರು ಪಿಕಪ್ ಮಾಡ್ತಾ ಇಲ್ಲ ನನ್ನ.
No, she'll talk on whenever she's on phone, I can hear Kannada.
okay, ಹಾಗಾದ್ರೆ phone. Okay,
And then when she comes to me and she doesn't speak in Kannada.
ಹಾಗಾದ್ರೆ ಓಕೆ, ಈಗ ಟೇಬಲ್ ಟರ್ನ್ ಮಾಡೋಣ. ಏನಂತ ಹೇಳಿದ್ರೆ ಅವ್ರು nani ಸರ್ಗೆ ಆಸೆ ಇದೆ ಕನ್ನಡ ಕಲಿಯೋದಕ್ಕಲ್ವಾ?
ಹಾಂ,
ಈಗ for example,
you can understand Kannada.
Yeah.
yeah, he understands completely, I know that. <laughs> Okay, ಈಗ ನಾವು hit 3ಯಲ್ಲಿ ತೆರೆ ಮೇಲೆ ನೋಡುವಾಗ ನಮ್ಮ ಇಬ್ಬರು ಕಪಲ್ nani ಸರ್ ಆ್ಯಂಡ್ ನೀವು ಕಾಣಿಸ್ತಾ ಇರೋದ್ರಿಂದಾಗಿ, ಅರ್ಜುನ್ ಸರ್ಕಾರ್ ಆ್ಯಂಡ್ ಮೃದುಲಾ ಆಗಿರೋದ್ರಿಂದಾಗಿ, ಈಗ ಕನ್ನಡದಲ್ಲಿರುವಂಥ ಅಭಿಮಾನಿಗಳ ರೆಪ್ರೆಸೆಂಟೇಟಿವ್ ನಾನು, ಎಸ್ಪೆಷಲಿ ಗರ್ಲ್ಸ್ ರೆಪ್ರೆಸೆಂಟೇಟಿವ್.
ನಾನು ಕೂಡ.
ಓ ಓಕೆ, ಹಾಗಾದರೆ ನಿಮಗೆ ಮಾಡೋಣ. ಬೇಡ ಬೇಡ, ಈಗ ನಾನು ಮಾಡ್ತೀನಿ. ಏನಕ್ಕಂತ ಹೇಳ್ತೀನಿ. ವಿಷಯ ಏನಂದರೆ, ಈಗ ನಾನು ರೆಪ್ರೆಸೆಂಟೇಟಿವ್ ಆಗಿರೋದ್ರಿಂದ ನಮ್ಮ ಎಲ್ಲ ಕನ್ನಡದ ಹುಡುಗಿರಿಗೆ nani ಸರ್ ಪ್ರಪೋಸ್ ಮಾಡ್ತಾರೆ, ಓಕೆ, ಕನ್ನಡದಲ್ಲಿ. But you have to help him.
No,
Yes yes, you can propose.
I have to propose her in Kannada?
Yeah, please propose her in Kannada. ನಾನು help ಮಾಡಬೇಕಾಗಾದ್ರೆ.
not me, all the other girls who are your fans.
No, you are saying propose her, no? Propose everyone, no?
Actually I told to propose me, that's okay.
Propose you? Okay, oh, propose you, perfect.
<laughs> But she'll help you in Kannada.
Chalo, help me, help me, help Me, help me.
Yeah,
Too much confusion is happening here.
How does it matter?
I know,
I'll propose you, propose her, propose everyone.
Okay, sorry.
I know, that's
Okay.
I'll propose the
it.
ನಾನು ನಿಮಗೆ ಏನು ಹೇಳಲಿ ಅವ್ರು ಪ್ರಪೋಸ್ ಮಾಡೋಕೆ?
cameraman also. <laughs>
Yes,
You should be telling. I don't know how to propose. I never proposed.
you tell the lines.
Yeah, in Kannada, how will I know? You tell.
Oh, sorry, like no.
ಹಾಂ, ಅವ್ರ ಹತ್ರ ಇಂಗ್ಲೀಷಲ್ಲಿ ಬೇಕಾದ್ರೆ ಅವರ ಲೈನ್ಸ್ ಕೇಳಿ ನೀವು.
ಹಾಂ, ಇಂಗ್ಲೀಷಲ್ಲಿ you tell the lines in English. How do propose?
Oh no, it is I love you, no.
<laughs> I love you, I love.
Yeah, what is that?
ಅಷ್ಟೇ ಹೇಳ್ತೀರಾ?
Is a proposal. Yeah.
ಯಾ, ಅಷ್ಟೇ ಹೇಳಿ, ಪರವಾಗಿಲ್ಲ.
ನಾನು ನಿನ್ನನ್ನು ಪ್ರೀತಿಸ್ತೇನೆ.
ಕರೆಕ್ಟ್.
Dear,
Shameera.
Shameera, ನನ್ನ ಪ್ರೀತಿಯ ಶಮೀರಾ, ನನ್ನ ಪ್ರೀತಿಯ ಶಮೀರಾ.
dear Shamira. Huh? Okay. Oh, so then no dear Shamira then.
Dear Shamira is that only, my lovely Shameera, like that.
Okay.
ನನ್ನ ಪ್ರೀತಿಯ Shameera,
Okay. ನನ್ನ ಪ್ರೀತಿಯ ಶಮೀರಾ.
ನಾನು ಟಚ್.
ನಾನು ನಿನ್ನನ್ನು,
Why you breaking like that? Where is the feel?
Okay sorry, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ.
Huh. Correct?
Yes, correct.
ಅಮ್ಮ.
ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ.
ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೇನೆ.
Oh my God, ನಾನಿಷ್ಟು
<laughs> Right?
Yeah.
Yeah.
ಲೈಫಲ್ಲಿ ನಾಚ್ಕೊಂಡಿಲ್ಲ ಸೀರಿಯಸ್ ಆಗಿ.
He has, look at him sitting in his full feel mein he'll tell off.
I proposed. I am sitting like this only from before also.
I know.
You're just connecting it to like that.
And I think ಆ ಫೀಲ್ ಸೆಕೆಂಡ್ ನನ್ಗೆ ಅನಿಸ್ತಾ ಇದೆ ಇಂಟರ್ವ್ಯೂ ಇಲ್ಲೇ ಸ್ಟಾಪ್ ಮಾಡೋಣ
Huh.
See, Shamira, you got a proposal from Nani.
ಅಂತ ಹೇಳಿ.
You owe me something, okay?
I know, I know, of course.
Hey, she will propose you if you want.
Yeah, you can do that. I've been crushing on you since I've met you.
ನೀವೇನು ಕೇಳಿದ್ರು? Oh my God,
It's very pretty, very pretty, she was saying.
I
I was telling you,
Yeah, as soon as I came in. Looking at you, yeah.
really, that's so sweet.
very pretty.
Thank you, thank you so much.
Okay.
But ನಿಮ್ಮಿಬ್ರು ಮುಂದೆ ಯಾರು ಇಲ್ಲ ಬಿಡಿ.